ಅಬು ನ್ಯೂಸ್ಗೆ ಸ್ವಾಗತ. ನಾನು ಜಹೀರ್. ನಮ್ಮ ನಡೆ ಸತ್ಯದ ಕಡೆ.
ಎಸ್ಎಂಕೆ ತಂಡದಿಂದ ಸಂಗಣ್ಣ ದತ್ತಪ್ಪ ಕಡ್ಲಗೊಂಡ ನಾಮಪತ್ರ. ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘ ಜಿಲ್ಲಾ ವಿಜಯಪುರ ಕೇಂದ್ರ ಕಾರ್ಯಕಾರಿ ಸಮಿತಿ ಸದಸ್ಯ ಸ್ಥಾನಕ್ಕೆ ಎಸ್ಎಂಕೆ ತಂಡದಿಂದ ಅಭ್ಯರ್ಥಿಯಾಗಿ ಸಿಂದಗಿಯ ಪ್ರಥಮ ದರ್ಜೆ ವಿದ್ಯುತ್ ಗುತ್ತಿಗೆದಾರರಾದ ಸಂಗಣ್ಣ ದತ್ತಪ್ಪ ಕಡ್ಲಗೊಂಡ ಅವರು ಬೆಂಗಳೂರಿನ ವಿದ್ಯುತ್ ಗುತ್ತಿಗೆದಾರರ ಸಂಘದ ಮುಖ್ಯ ಕಚೇರಿಯಲ್ಲಿ ಇಂದು ನಾಮಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ವಿದ್ಯುತ್ ಗುತ್ತಿಗೆದಾರರ ಸಂಘದ ಸಿಂದಗಿ ತಾಲೂಕು ಅಧ್ಯಕ್ಷರಾದ ಗುರಣ್ಣ ಹುಣಶಾಳ್, ಎಸ್ಸಿ ಎಸ್ಟಿ ಘಟಕದ ಸಿಂದಗಿ ತಾಲೂಕು ಅಧ್ಯಕ್ಷರಾದ ಭೋಗರಾಜ್ ನರಗೋದಿ, ಹಿರಿಯ ಸಿಇಸಿ ಶಿವಾನಂದ್ ಹಿರೇಮಠ್, ಹಿರಿಯ ಗುತ್ತಿಗೆದಾರರಾದ ರವಿ ಪೂಜಾರಿ, ನಾಗರಾಜ್ ಅಮರ್ಗೊಂಡ್, ಬಸವರಾಜ್ ಬಿರಾದಾರ್ ಹಾಗೂ ಇನ್ನಿತರ ವಿದ್ಯುತ್ ಗುತ್ತಿಗೆದಾರರ ಸಂಘದ ಪದಾಧಿಕಾರಿಗಳು ಹಾಗೂ ಸದಸ್ಯರು ಉಪಸ್ಥಿತರಿದ್ದರು.